ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ನಾಲ್ಕರಿಂದ ಏಳರ ತನಕ ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು ಧರ್ಮಶಾಸ್ತ್ರ ಅಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರಧೀನರಾಗಿಯೂ ಬಂದನು ನೀವು ಪುತ್ರರಾಗಿರುವುದರಿಂದ ದೇವರು ಅಪ್ಪ ತಂದೆ ಏ ಎಂದು ಕೂಗುವ ತನ್ನ ಮಗನ ಆತ್ಮವನ್ನು ನಮ್ಮ ಹೃದಯಗಳಲ್ಲಿ ಕಳುಹಿಸಿಕೊಟ್ಟನು ಹೀಗಿರುವಲ್ಲಿ ಇನ್ನೂ ನೀನು ದಾಸನಲ್ಲ ಮಗನಾಗಿದ್ದಿ ಮಗನಂದ ಮೇಲೆ ದೇವರ ಮೂಲಕ ಬಾಧ್ಯನೂ ಆಗಿದ್ದಿ ಇಲ್ಲಿ ಸ್ಪಷ್ಟವಾಗಿ ನಾವು ಗಮನಿಸಬೇಕಾದ ಪ್ರತ್ಯೇಕವಾದ ಒಂದು ವಿಷಯ ಏನು ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು ಹಾಲೆಲುಯ ಕಾಲವು ಪರಿಪೂರ್ಣವಾದಾಗ ಹಾಲೆಲುಯ ಸಮಯ ಬಂದಾಗ ಹಾಲೆಲುಯ ಟೈಮಿಗೆ ಸರಿಯಾಗಿ ಕಾಲಕ್ಕೆ ತಕ್ಕ ಹಾಗೆ ಹಾಲೆಲು ಆತನು ದೇವರು ತನ್ನ ಮಗನನ್ನು ಈ ಭೂಮಿಗೆ ಕಳುಹಿಸಿಕೊಟ್ಟರು ಒಂದು ಸ್ತ್ರೀ ಒಂದು ಕನ್ನಿಕೆಯ ಗರ್ಭದಲ್ಲಿ ಪವಿತ್ರಾತ್ಮನಿಂದ ಸೃಷ್ಟಿಸಲ್ಪಟ್ಟು ಹಾಲೆಲು ದೇವಕುಮಾರನು ದೇವ ಸಾರೂಪ್ಯದಲ್ಲಿದ್ದ ಹಾಲೆಲುಯ ಏಸುವನ್ನು ಈ ಭೂಮಿಗೆ ಕಳುಹಿಸಿಕೊಟ್ಟನು ಯಾಕೆ ಎಂಬುದಾಗಿ ಯಾಕೆ ಕಳುಹಿಸಿಕೊಟ್ಟನು ಯಾಕೆ ಆತನನ್ನು ಮಗುವಾಗಿ ಜನಿಸುವಂತೆ ಮಾಡಿದನು ಯಾಕೆ ಆ ಮಗು ನಮ್ಮ ಜೀವನದಲ್ಲಿ ಪ್ರವೇಶಿಸಬೇಕು ಯಾಕೆ ಏಸು ನಮ್ಮ ಜೀವನದಲ್ಲಿ ಪ್ರವೇಶಿಸಿದರು ಯಾಕೆ ನಮ್ಮನ್ನು ರಕ್ಷಿಸಿದರು ಎಂಬುದಾಗಿ ನಾವು ನೋಡುವಾಗ ಹಾಲೆಲು ಧರ್ಮ ನೋಡಿ ಅಧರ್ಮಶಾಸ್ತ್ರಕ್ಕೆ ಅಧೀನವಾಗಿದ್ದ ನಮ್ಮನ್ನು ಗುಲಾಮರಾಗಿದ್ದ ನಮ್ಮನ್ನು ಏನೂ ಮಾಡಲು ಬಾರದವರಾಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಏನೂ ಸಾಧಿಸಲು ಸಾಧ್ಯವಿಲ್ಲದೆ ಇದ್ದ ಅಸಹಾಯಕವಾಗಿ ಇದ್ದ ನಮ್ಮನ್ನು ಸಹಾಯ ಮಾಡುವುದಕ್ಕಾಗಿ ಬಿಡಿಸುವುದಕ್ಕಾಗಿ ಆತನು ಧರ್ಮಶಾಸ್ತ್ರದ ಅಧೀನನಾಗಿಯೂ ಅಲೆಲು ಸ್ತ್ರೀಯಲ್ಲಿ ಹುಟ್ಟಿ ಬಂದವನಾಗಿಯೂ ಅವರು ಈ ಭೂಮಿಗೆ ಬಂದರು ಕೊಡಲ್ಪಟ್ಟರು ಕಳುಹಿಸಲ್ಪಟ್ಟರು ದೇವರು ಕಳುಹಿಸಿಕೊಟ್ಟ ಮಗು ದೇವರು ಕಳಿಸಿಕೊಟ್ಟ ಮಗನು ನಮ್ಮನ್ನು ದಾಸತ್ವದಿಂದ ಬಿಡಿಸುವುದಕ್ಕಾಗಿ ಆತನನ್ನು ತಂದೆ ಎಂಬುದಾಗಿ ಕರೆಯುವುದಕ್ಕಾಗಿ ಅಲೆಲುಯ್ಯ ತನ್ನ ಒಬ್ಬನೇ ಮಗನನ್ನು ಕೊಟ್ಟು ನಮ್ಮೆಲ್ಲರನ್ನು ಆತನ ಮಕ್ಕಳಾಗಿ ಮಾಡುವುದಕ್ಕಾಗಿ ಆತನು ತನ್ನ ಮಗನನ್ನು ಕಾಲವು ಪರಿಪೂರ್ಣವಾದಾಗ ಕಳುಹಿಸಿಕೊಟ್ಟರು ಹಾಲೇಲು ಯಾ ದೇವರು ಇಷ್ಟೆಲ್ಲ ಮಾಡಬೇಕಾದರೆ ನಿಮ್ಮ ಜೀವನದಲ್ಲಿಯೂ ಕೂಡ ಕರೆಕ್ಟಾದ ಸಮಯ ಬಂದಾಗ ಕರೆಕ್ಟಾದ ವೇಳೆ ಬಂದಾಗ ತಕ್ಕ ಸಮಯದಲ್ಲಿ ಹಾಲೇಲು ಯಾವತ್ತು ಕಾಲದಲ್ಲಿ ತಕ್ಕ ಸಮಯದಲ್ಲಿ ಆತನು ನಿಮಗೆ ಸಹಾಯವನ್ನು ಕಳುಹಿಸಿ ಕೊಡುತ್ತಾರೆ ಅದ್ಭುತವನ್ನು ಮಾಡುತ್ತಾರೆ ನಿಮಗೆ ಬೇಕಾದ ಎಲ್ಲವನ್ನು ಒದಗಿಸಿ ಕೊಡುತ್ತಾರೆ ನಿಮ್ಮನ್ನು ಬಿಡಿಸುತ್ತಾರೆ ತಪ್ಪಿಸುತ್ತಾರೆ ನಡೆಸುತ್ತಾರೆ ನಿಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ ಹಾಲೆ ಲೂಯ್ಯ ನಂಬೋಣವ ಅಂಬಿ ದೇವರಿಗೆ ಸ್ತೋತ್ರ ಮಾಡಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ ದೇವರಿಗೆ ಸ್ತೋತ್ರ ಹೇಳೋಣ ಹಾಲೆ ನನ್ನ ಜೀವನದಲ್ಲಿಯೂ ಇದನ್ನೇ ದೇವರು ಮಾಡುತ್ತಾರೆ ಎಂಬ ನಿರೀಕ್ಷೆ ಬರಲಿ ದೇವರು ನನ್ನ ಜೀವನದಲ್ಲಿ ತಕ್ಕ ಸಮಯದಲ್ಲಿ ನನ್ನನ್ನು ಮೇಲೆ ಕೆತ್ತುತ್ತಾರೆ ತಕ್ಕ ಸಮಯದಲ್ಲಿ ನನಗೆ ಸಹಾಯ ಮಾಡುತ್ತಾರೆ ಕಷ್ಟ ಕಾಲದಲ್ಲಿ ನಾನು ಮೊರೆ ಇಡುವಾಗ ಆತ ನನಗೆ ಸದುತ್ತರ ಕೊಡುತ್ತಾರೆ ಎಂಬುದಾಗಿ ಎಲ್ಲ ಅರಿಕೆ ಮಾಡಿ ದೇವರಿಗೆ ಸ್ತೋತ್ರ ಮಾಡಿರಿ ಇವತ್ತು ಒಂದು ஹாலே லூயா நமக்கு கழுசல்படலி நமக்கு கொடல்படலி சஹாய கழுப்பி சஹாய விடுகே கழுல்படலி ஐ பிரே தி செண்ட் ஃபார் யூ ஹாலே லூயா தாட் ஊ செட் இஸ் ஓன்லி சன் அட் தாயிண்ட் டைம் ஆல்சோ விண்ட் யூ ஹிஸ் ஹெல்ப் ஹாலே லூயா இன் த மைட்டி நேம் ஆஃப் ஜீசஸ் யேசு கிரிஸ்தன நாமடிக்கொள்ளேவே நம்ம தந்தையே ஆமே ಸಹೋದರ ಸಹೋದರಿಯರೇ ದೇವರು ಸಮಯದಲ್ಲಿ ಹಾಲೆ ಲೂಯಾ ಹಾಲೆ ಲೂಯ್ಯ ಸ್ಪಷ್ಟವಾದ ದೇವರಾಗಿದ್ದಾರೆ ಕರೆಕ್ಟಾದ ದೇವರಾಗಿದ್ದಾರೆ ಆತನ ಸಮಯ ಸರಿಯಾದ ಸಮಯ ಇವತ್ತು ಸರಿಯಾದ ಸಮಯದಲ್ಲಿ ಈ ಭೂಮಿಗೆ ತನ್ನ ಮಗನನ್ನು ಕಳುಹಿಸಿದ ಮೇಲೆ ನಿಮಗಾಗಿ ನಿಮ್ಮ ಸಮಯ ಹಾಲೆ ಲೂಯಾ ನಿಮಗೆ ಬೇಕಾದ ಸಮಯದಲ್ಲಿ ಅವರು ನಿಮ್ಮನ್ನು ನಡೆಸುತ್ತಾರೆ ಒದಗಿಸುತ್ತಾರೆ ಕೈ ಬಿಡುವುದೇ ಇಲ್ಲ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಆಮೇಲೆ